ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ಮ ಮಂಜು, ನೀವು ನೋಡುತ್ತಿದ್ದೀರಿ Manju stories. ಸ್ನೇಹಿತರೆ, ಇದೇ ಮೇ 17ನೇ ತಾರೀಖಿನಂದು IPL 2025 ಮರು ಪ್ರಾರಂಭವಾಗುತ್ತಿದೆ. ಹಾಗಾದರೆ ಸ್ನೇಹಿತರೆ, ನಮ್ಮ RCB ತಂಡದ ಮುಂದಿನ ಪಂದ್ಯ ಯಾವ ತಂಡದ ವಿರುದ್ಧ ಇದೆ ಮತ್ತು ಎಲ್ಲಿ ನಡೆಯಲಿದೆ, ಎಷ್ಟು ಗಂಟೆಗೆ ಇದೆ ಅಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಈಗಾಗಲೇ ಬಿಸಿಸಿಐ ಹೊಸ IPL 2025 schedule ಅನ್ನು ಬಿಡುಗಡೆ ಮಾಡಿದೆ. ಈ ಶೆಡ್ಯೂಲ್ನಲ್ಲಿ ನಮ್ಮ RCB ತಂಡವೇ ಮೊದಲನೇ ಪಂದ್ಯವನ್ನು ಆಡುತ್ತಿದೆ, ಅದು ಕೂಡ ಕಲ್ಕತ್ತಾ ವಿರುದ್ಧ. ಈ ಪಂದ್ಯ ಇದೇ ಮೇ 17ನೇ ತಾರೀಖಿನಂದು ನಡೆಯಲಿದೆ. ಇದು ಕೋಲ್ಕತ್ತಾ ಮೈದಾನದಲ್ಲಿ ನಡೆಯುತ್ತದೆ. ಈ ಪಂದ್ಯ ಮಾತ್ರ ತುಂಬಾ ತುಂಬಾ ಇಂಟರೆಸ್ಟಿಂಗ್ ಆಗಿರುತ್ತೆ ನಮ್ಮ RCB ತಂಡ ಟಾಪ್ ಟು ಫಿನಿಶ್ ಮಾಡುವುದರಲ್ಲಿ. IPL 2020 finally ನಮ್ಮ RCB ತಂಡ ಇನ್ನು ಮೂರು ಪಂದ್ಯಗಳನ್ನು ಆಡಲಿದೆ. ಮೊದಲನೇ ಪಂದ್ಯವನ್ನು ಕೋಲ್ಕತ್ತಾ ವಿರುದ್ಧ ಆಡಿದರೆ, ಎರಡನೇ ಪಂದ್ಯವನ್ನು ಹೈದರಾಬಾದ್ ವಿರುದ್ಧ ಆಡಲಿದೆ. ಇನ್ನು ಕೊನೆಯ ಮೂರನೇ ಪಂದ್ಯವನ್ನು ಲಕ್ನೋ ವಿರುದ್ಧ ಆಡಲಿದೆ. ಈ ಮೂರು ಪಂದ್ಯಗಳು ಕೂಡ ನಮ್ಮ RCB ತಂಡಕ್ಕೆ ಬಹಳಷ್ಟು ಟಫಾಗಿವೆ. ಒಟ್ನಲ್ಲಿ ಎಲ್ಲಾ RCB ಅಭಿಮಾನಿಗಳು ಪ್ರಾರ್ಥಿಸುತ್ತಿರುವುದು ಇದೊಂದೇ, ಈ ಸಲ ನಮ್ಮ RCB ತಂಡ ಕಪ್ ಗೆಲ್ಲಲಿ ಅಂತ. ಇನ್ನು ಸ್ನೇಹಿತರೆ, ನಿಮ್ಮ ಪ್ರಕಾರ IPL 2025ರಲ್ಲಿ ಯಾರು ಕಪ್ ಗೆಲ್ಲುತ್ತಾರೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿಕೊಡಿ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ.